ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಮ್ಮ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬೇರೆ ಹಣ್ಣಿಗೆ ಕಂಪೇರ್ ಮಾಡಿದರೆ ಪಪ್ಪಾಯ ಹಣ್ಣಿನಲ್ಲಿ ಎಷ್ಟು ಪೌಷ್ಟಿಕಾಂಶಗಳಿವೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಒಂದು ಕ್ಯಾಲ್ಸಿಯಂ ಸೇಬಿನ ಎರಡು ಪಟ್ಟು ಪಪ್ಪಾಯಿಯಲ್ಲಿದೆ. ಎರಡು ವಿಟಮಿನ್ ಸಿ ಪಪ್ಪಾಯಿಯಲ್ಲಿದೆ. ಸೇಬಿನ ಹದಿಮೂರು ಪಟ್ಟು, ಬಾಳೆಹಣ್ಣಿನ ಏಳು ಪಟ್ಟು, ಕಲ್ಲಂಗಡಿಗಿಂತ ಏಳು ಪಟ್ಟು, ಚೆರ್ರಿಗಳಿಗಿಂತ ಎಂಟು ಪಟ್ಟು ಮತ್ತು ಅನಾನಸ್ಗಿಂತ ಒಂದು ಪಾಯಿಂಟ್ ಮೂರು ಪಟ್ಟು. ಮೂರು ವಿಟಮಿನ್ ಎ ಪಪ್ಪಾಯಿಯಲ್ಲಿದೆ. ಕಿವಿಗಿಂತ ಹತ್ತು ಪಟ್ಟು, ಸೇಬಿನ ಹದಿನೆಂಟು ಪಟ್ಟು, ಪೇರಲದ ಒಂದೂವರೆ ಪಟ್ಟು, ಬಾಳೆಹಣ್ಣಿಗಿಂತ ಹದಿನೈದು ಪಟ್ಟು, ಕಲ್ಲಂಗಡಿಗಿಂತ ಒಂದೂವರೆ ಪಟ್ಟು, ಚೆರ್ರಿಗಳಿಗಿಂತ ಹದಿನೈದು ಪಟ್ಟು ಮತ್ತು ಅನಾನಸ್ಗಿಂತ ಹದಿನಾರು ಪಟ್ಟು. ನಾಲ್ಕು ವಿಟಮಿನ್ ಕೆ ಪಪ್ಪಾಯಿಯಲ್ಲಿದೆ. ಬಾಳೆಹಣ್ಣಿಗಿಂತ ಐದು ಪಟ್ಟು, ಕಲ್ಲಂಗಡಿಗಿಂತ ಎರಡೂವರೆ ಪಟ್ಟು ಮತ್ತು ಅನಾನಸ್ಗಿಂತ ನಾಲ್ಕು ಪಟ್ಟು. ಐದು ಕ್ಯಾರೋಟಿನಾಯ್ಡ್ಗಳು ಲೈಕೋಪೀನ್, ಬಿ ಕ್ಯಾರೋಟಿನ್, ಲುಟೀನ್ ಮತ್ತು ಜಿಯಾಕ್ಸಾಂಥಿನ್ ಇತ್ಯಾದಿಗಳು ಇವೆ. ಇನ್ನು ಪಪ್ಪಾಯಿ ಕಿವಿ ಹಣ್ಣಿನಕ್ಕಿಂತ ಉತ್ತಮವಾಗಿದೆ. ಸ್ನೇಹಿತರೆ, ನೀವು ಕೂಡ ನಿಯಮಿತವಾಗಿ ಪಪ್ಪಾಯ ಹಣ್ಣನ್ನು ಸೇವನೆ ಮಾಡಿ ಆರೋಗ್ಯದಿಂದ ಇರಿ.